ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯ ಮಹಾರಾಜ ಕಿ ಜೈ. ಮಲ್ಲಿಕಾರ್ಜುನ ಸ್ವಾಮಿ ಮಹಾರಾಜ ಕಿ ಜೈ. ರುದ್ರಮುನಿ ಶಿವಾಚಾರ್ಯ ಮಹಾರಾಜ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜಯ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಅವಾಚ್ಯಾತ್ಮ ಸ್ವರೂಪಾಯ ಶಿವಭಾವ ಪ್ರದಾಯಿನಿ ನಮಃ ಸದ್ಗುರುನಾಥಾಯ ಷಟ್ಸ್ಥಲ ಬ್ರಹ್ಮಮೂರ್ತಯೇ. ವಾಗರ್ತಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗದಪ್ಪಿತರೌ ವಂದೇ ಪಾರ್ವತಿ ಪರಮೇಶ್ವರ. ಪ್ರಥಮತಃ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ ಭಕ್ತಿಪೂರ್ವಕವಾಗಿ ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು ಲೋಕೋದ್ಧಾರಕ್ಕಾಗಿ ಧರೆಗೆ ಆಗಮಿಸಿರುವಂಥ ಅನಂತಕೋಟಿ ಶರಣ ಸಂತ ದಾರ್ಶನಿಕ ಮಹಾತ್ಮರನ್ನ ಭಕ್ತಿಪೂರ್ವಕವಾಗಿ ಹೃನ್ಮಂದಿರದಲ್ಲಿ ನೆನೆದು ಕ್ಷೇತ್ರಾಧಿನಾಥನಾಗಿರುವ ಸದ್ಭಕ್ತರನ್ನ ಸದಾವಕಾಲ ಸಲುಹಿಕೊಂಡು ಬಂದಿರುವ ಸ್ವಲ್ಪ ಕಡಿಮೆ ಮಲ್ಲಿಕಾರ್ಜುನ ಸ್ವಾಮಿಯಲ್ಲೂ ಸಹಿತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸ್ತಾ ಎನ್ನ ಆರಾಧ್ಯ ಗುರುವರರ ಕರ್ತೃತ್ವ ಶಕ್ತಿಗೆ ಅನಂತ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸ್ತಾ ಈ ಸರ್ವ ಕಾರ್ಯಕ್ರಮಗಳಿಗೂ ಕಾರಣೀಭೂತ ಶಕ್ತಿಯಾಗಿ ನಮ್ಮ ನಿಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡಿಕೊಂಡು ಬಂದಿರತಕ್ಕಂಥ ಜ್ಞಾನಿಗಳು, ತಪೋನಿಷ್ಠರು, ಶಿವಾಚಾರ್ಯ ಶ್ರೇಷ್ಠರೇ ತಾವಾಗಿರುವಂಥ ಗಿರಿಸಾಗರದ ಶಟಸ್ಥಲ ಬ್ರಹ್ಮ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕವಾಗಿ ನತಮಸ್ತಕನಾಗಿ ತಮ್ಮೆಲ್ಲರಿಗೂ ಸಹಿತ 5 ದಿನಗಳ ಪರ್ಯಂತರವಾಗಿ ತಮ್ಮ ಅನುಭವ ಅಮೃತದ ನುಡಿಗಳ ಮೂಲಕ ಅದ್ಭುತ ವಿಷಯಗಳನ್ನು ತಿಳಿಯಪಡಿಸಿರುವಂಥ ವಾಗ್ಮಿಗಳು, ಜ್ಞಾನಿಗಳು ಆಗಿರುವ ನಾವಲ್ಗಿಯ ಶ್ರೀಶೈಲ ಸ್ವಾಮಿಗಳಲ್ಲೂ ಸಹಿತ ಹಾಗೆ ಅವರ ಧರ್ಮಪತ್ನಿಯರಲ್ಲೂ ಸಹಿತ ಶರಣಗಳನ್ನು ಸಮರ್ಪಣೆ ಮಾಡಿ ಇಲ್ಲಿಯವರೆಗೂ ನಿಮ್ಮೆಲ್ಲರನ್ನ ಕುರಿತು ಅದ್ಭುತವಾಗಿರುವಂಥ ರೀತಿಯೊಳಗ ವಿಷಯ ಮಂಡನೆಯನ್ನು ಮಾಡಿರ್ತಕ್ಕಂಥ ಮಸೂತಿಯ ಪುರಾಣಿಕ ಮಠದ ಡಾಕ್ಟರ್ ಶಿವಲಿಂಗಯ್ಯ ಶರಣರಲ್ಲೂ ಸಹಿತ ಶರಣುಗಳನ್ನು ಹೇಳ್ತಾ, ಹಾಗೆ ಹೆರಕಲ್ಲಿನ ಹಿರೇಮಠ ಸ್ವಾಮಿಗಳಾಗಿರ್ತಕ್ಕಂಥ ವೇದಮೂರ್ತಿ ಸಿದ್ಧಲಿಂಗಯ್ಯ ಸ್ವಾಮಿಗಳಲ್ಲೂ ಸಹಿತ ಶರಣುಗಳನ್ನು ಹೇಳ್ತಾ, ಹಾಗೆ ಮೌನಾಭರಣಧಾರಿಗಳಾಗಿರುವಂಥ ಪಂಚಯ ಸ್ವಾಮಿಗಳಲ್ಲೂ ಸಹಿತ ನರನೂರಿನ ಪಂಚಯ ಸ್ವಾಮಿಗಳಲ್ಲೂ ಸಹಿತ ಶರಣುಗಳನ್ನು ಹೇಳ್ತಾ, ಇಂಥದ್ದೊಂದು ಪುಣ್ಯಮಯವಾಗಿರುವಂಥ ಕಾರ್ಯಕ್ರಮವನ್ನು ಅತ್ಯಂತ ಶಿಸ್ತುಬದ್ಧವಾಗಿ ಶ್ರದ್ಧಾಭಕ್ತಿಗಳಿಂದ ಆಯೋಜನೆ ಮಾಡ್ಕೊಂಡು ಬಂದಿರತಕ್ಕಂಥ ಆ ಮಲ್ಲಿಕಾರ್ಜುನ ಸ್ವಾಮಿಯ ಸೇವಾ ಸಮಿತಿಯವರಲ್ಲಿ, ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಮುಮುಕ್ಷಗಳಾಗಿ ಪಾಲ್ಗೊಂಡು ಭಕ್ತಿಯಿಂದ ಪ್ರವಚನವನ್ನು ಆಲಿಸಿಕೊಂಡು ಬಂದಿರತಕ್ಕಂಥ ಗ್ರಾಮದ ಯಾವತ್ತೂ ಶರಣ ತಂದೆ ತಾಯಂದಿರಲ್ಲಿ, ಮಕ್ಕಳಲ್ಲಿ, ನಿಮ್ಮೆಲ್ಲರ ಅಂತರಾತ್ಮದ ಪರಮಾತ್ಮನ ಆಶೀರ್ಜೊತೆಗೆ ಶರಣು ಶರಣಾರ್ಥಿಗಳು. ಸಮಯ ಬಹಳ ಆಗಿರೋದ್ರಿಂದ ಇಷ್ಟು ಹೇಳಿ ನಮ್ಮ ಪ್ರವಚನವನ್ನ ಪ್ರಾರಂಭ ಮಾಡಿ ಮುಗಿಸ್ತಾರ. ಖುಷಿ ಗಿಷಿ ಆಗಿದ್ದೀರೇನು ಮತ್ತೆ? 5 ದಿನಗಳ ಪರ್ಯಂತರವಾಗಿ, 5 ದಿವಸ ಆತಿಲ್ಲ, 4 ದಿವಸ ಆತು, ಎತ್ತರ ನಂಗೆ ಆಗ್ತದೆ. 4 ದಿವಸಗಳ ಪರ್ಯಂತರವಾಗಿ ನೀವು ಇಲ್ಲಿ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳ ಬಗ್ಗೆ ಪ್ರವಚನವನ್ನು ಕೇಳ್ಕೊಂತ ಬಂದ್ರಿ. ಅದರೊಳಗ ಇವತ್ತಿನ ವಿಷಯ ಭಾಳ ಚಂದ ಐತಿ. ಏನು ಇವತ್ತಿನ ವಿಚಾರ? ಏನು ನೀವು ಹಿಂಗ ಸುಮ್ಮ ಕೂತ್ರಿ ಅಂದ್ರೆ ನೀವು ಹೇಳ್ತಕ್ಕ ನಾ ಮುಂದೆ ಹೋಗಂಗಿಲ್ರ? ಮತ್ತೆ ಅಕ್ಮಾದೇವ್ರೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಹೇಳಿರುವಂಥದ್ದು ಇಷ್ಟ ಐತಿ. ವಿಷಯದೊಳಗ ಇಷ್ಟ ಐತಿ. ಏನಂತ? ಬೆಟ್ಟದ ಮೇಲೊಂದು ಮನೆಯ ಮಾಡಿ ಅಂತ ತಿಳ್ಕೊಂಡು ಅದರ ಪೂರ್ತಿ ವಚನ ಇಬ್ರು ಶರಣರು ಭಾಳ ಚಂದ ಹೇಳಿದ್ರು. ಏನಂತ? ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಅಂತಯ್ಯ, ಸಮುದ್ರದ ಅಡಿಯಲ್ಲೊಂದು ಮನೆಯ ಮಾಡಿ ನೆರೆ ತೊರೆದೊಳೆ ಅಂಜಿದೊಡೆ ಅಂತಯ್ಯ, ಸಂದೆಯಲ್ಲೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆ ಅಂತಯ್ಯ. ಇದು ಕಾರಣ ಲೋಕದಲ್ಲಿ ಹುಟ್ಟಿದ ಬಳಿಕ ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಅಂತ ತಿಳ್ಕೊಂಡ ಅಕ್ಕ ಮಾದೇವಿ ಹೇಳಿರ್ತಕ್ಕಂಥದ್ದು. ನಾನು ಹಿಂಗಾಗ್ಲೇ ಹೇಳುವಂಥ ಸಂದರ್ಭದೊಳಗೆ ಹೇಳಿನಿ ಏನಂತ, ಭಾಳ ಚಂದ ವಿಚಾರ ಇಟ್ಟಾರ ಇವತ್ತಿನ ಒಂದು ಕಾರ್ಯಕ್ರಮದೊಳಗ ಅಂತ ತಿಳ್ಕೊಂಡು. ಯಾಕೆ ಚಂದ ಐತಿ ಅಂತ ತಿಳ್ಕೊಂಡು ಕೇಳಿದ್ರ, ಸಾಮಾನ್ಯವಾಗಿ ಪ್ರವಚನಕ್ಕೆ ಏನಂತ ಹೇಳ್ತಾರ ಬಸವಣ್ಣವರು ಒಂದು ಹೇಳ್ತಾರೆ, ಒಂದು ವಚನ ಹೇಳ್ತಾರೆ. ಏನಂತ? ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವುದು, ವಸ್ತ್ರ ಮಾಸಿದೊಡೆ ಮಡಿವಾಳಂಗಿಕ್ಕುವುದು, ಮನದ ಮೈಲಿಗೆಯ ತೊಳೆಯೊಡೆ ಕೂಡಲ ಸಂಗನ ಶರಣರ ಅನುಭವಕ್ಕಿಕ್ಕುವುದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದ್ರೆ ಏನರ್ಥ? ಈ ವಚನ ಬಹಳ ಸಲ ಕೇಳಿರ್ತೀವಿ ನೀವು. ಅಂದ್ರೆ ಏನು, ನಮ್ಮ ಶರೀರ, ಭೌತಿಕ ಶರೀರ ಏನಾದ್ರೂ ಹೊಲಸಾತು ಅಂತಂದ್ರ ಚಂದ ಸಾಬೂನ್ ಹಚ್ಕೊಂಡ, ಚಲೋ ಚಲೋ ಶಾಂಪೂ ಹಚ್ಕೊಂಡ ಜಳಕ ಮಾಡೋದು. ಯಾಕಂದ್ರೆ ಆಗಿನ ಕಾಲಕ್ಕೆ ಶಾಂಪೂ ಸಾಬೂನ್ ಇರ್ಲಿಲ್ಲ ನೋಡ್ರಿ, ಅದಕ್ಕೆ ಅವ್ರು ಬರ್ದಿಲ್ಲ. ಅವ್ರ ಏನಂತ ಬರ್ದಾರ? ಮಹಾಮಜ್ಜನ ಅಂತ ಬರ್ದಾರ. ಹಂಗ ಅರಿವಿ ಹೊಲಸಾತು ಅಂದ್ರೆ ಒಂದು ತೊಳೆಯಕ್ ಹಾಕೋದು. ಮತ್ತು ಮನಸ್ಸು ಹೊಲಸಾತು ಅಂದ್ರ ಏನಾದ್ರೂ ಮತ್ತ ಶಾಂಪೂ ಇಟ್ಟಿರೇನು? ಮತ್ತೆ ಹೆರ್ಕಲ್ನಾಗ ಏನ್ ಸಿಗ್ತಾವ? ಮನಸ್ಸು ತೊಳಿ ಶಾಂಪೂ ಸಿಗ್ತಾವನ್ರಿ ಇಲ್ಲಿ?
ಮನಸ್ಸು ತೊಳೆಯುವಂಥ ಸೋಪ್ ಏನಾರು ಸಿಗ್ತತೇನು? ಮತ್ತು ಮನಸ್ಸಿನ ಮೈಲಿಗೆಯನ್ನು ತೊಳೆಯಕ್ಕೆ ಏನು ಮಾಡಬೇಕು? ಪ್ರವಚನಗಳನ್ನು ಕೇಳಬೇಕು ಅಂತ ತಿಳ್ಕೊಂಡ ಬಸವಣ್ಣವ್ರು ಹೇಳಿರ್ತಕ್ಕಂಥದ್ದು. ಇವತ್ತಿನ ವಿಷಯ ಆಯ್ತಲ್ಲ, ಇದು ಒಂದು ಥರ ಮನಸ್ಸಿನ ಮೈಲಿಗೆ ಇದ್ದಂಗೆ. ಏದೋ ಅಲ್ಲಿ ಹೇಳಿರ್ತಕ್ಕಂಥ ವಿಚಾರ ಯಾವುದು? ಮನಸ್ಸಿನಲ್ಲಿ ಬರುವಂಥ ಕೋಪ, ಅದು ಮನಸ್ಸಿನ ಮೈಲಿಗೆ ಇದ್ದಂಗೆ. ಇವತ್ತಿನ ಪ್ರವಚನ ಅನ್ನುವಂಥದ್ದು ಏನು ಅಂತಂದ್ರೆ ಅಂಥ ಮೈಲಿಗೆಯನ್ನ ತೊಳೆಯುವಂಥ ಪ್ರಯತ್ನ ಐತಿ. ಯಾವ ಮೈಲಿಗೆ ಅಂತ ತಿಳ್ಕೊಂಡು ಕೇಳಿದ್ರೆ ಅಕ್ಕಿ ದೃಷ್ಟಾಂತ ಹೇಳ್ಕೊಂತ ಹೇಳ್ತಾಳೆ. ಏನಂತ? ಬೆಟ್ಟದ ಮೇಲೊಂದು ಮನೆಯ ಮಾಡಿ. ಆಗ್ಲೇ ನಮ್ಮ ಶಿಷ್ಯ ಸಂಘ ಭಾಳ ಚಂದ ಹೇಳಿದ್ರು ಅದನ್ನ. ಏನಂತ ಇಬ್ರು ಹೇಳಿದ್ರು, ಮತ್ತೆ ಅವ್ರ ಶಿಷ್ಯ ಮತ್ತೆ ಇಬ್ರು ಭಾಳ ಚಂದ ಹೇಳಿದ್ರು. ಅಂದ್ರ ದೊಡ್ಡ ಅರಣ್ಯ, ಗೌಡಾರಣ್ಯದ ನಡುವೆ ಒಂದು ಮನಿ ಮಾಡಿ, ಏನಪ್ಪ ಇಲ್ಲಿ ಬರೇ ನಮಗ ಸುತ್ತಮುತ್ತ ಆಯಿ ಪ್ರಾಣಿಗಳು ಕೂಗುದ ಕೇಳಿಸ್ತಾವು ಅಂದ್ರ ಮತ್ ಯಾವ ಪ್ರಾಣಿಗಳು ಬಂದ್ಗಿಂದಾವ ಅಂತ ಅಂಜಿದ್ರ ಅಲ್ಲಿ ಒಂದೇ ಮಾತ ಮನಿ ಮಾಡಬಾರ್ದಿತ್ತು. ಎಲ್ಲೇ ಅರಣ್ಯದ ಮಧ್ಯೆ ಹೋಗಿ ಕಾಡಿನ ನಡು ಮನಿ ಮಾಡಬಾರ್ದಿತ್ತು. ಮನಿ ಮಾಡಿ ಅಂದ್ಮ್ಯಾಗ ಅಲ್ಲಿ ಸಹಜವಾಗಿ ಹೆಂಗ ಒಂದು ಅರಣ್ಯದೊಳಗ ಆಯಿ ಮೃಗಗಳು ಇರುವ ಒಂದು ಎಷ್ಟು ಸರಳವ ಹಂಗ ಒಂದೇ ಮಾತು ನಾವಿಲ್ಲಿ ಬರಬಾರ್ದಿತ್ತು, ಬಂದ್ಬಿಟ್ಟಿವಿ. ಲೋಕಕ್ಕೆ ಬಂದೀವಿ ಅಂದ್ಮ್ಯಾಗ ಇಲ್ಲಿರುವಂಥದ್ದು ಎಲ್ಲ ಸಹಜ ಇದು. ಏನಂತ ನಮಗ್ ಸ್ತುತಿಗಳು ಬರುವುದು ಸಹಜ, ನಿಂದನೆಗಳು ಬರುವುದು ಸಹಜ. ಯಾವ ಥರನಾಗಿ ನಾವು ಬೆಟ್ಟದ ಮ್ಯಾಗ ಮನಿ ಮಾಡಿದಾಗ ಕಾಡು ಮೃಗಗಳು ಅಂಜಬಾರ್ದು, ಯಾವ ಥರನಾಗಿ ಸಮುದ್ರ ದಡಿ ಒಳಗ ಅಂದ್ರ ಸಮುದ್ರಕ್ಕೆ ಹೋಗಿ ನಿಂತ, ಸಮುದ್ರ ದಂಡಿಗೆ ಹೋಗಿ ನಿಂತ, ಯಾಕಪ್ಪ ಇಲ್ಲಿ ಸಮುದ್ರ ಅಲ್ಲೇ ಇರ್ಬೇಕು, ನಮ್ಮಂತೆಗೆ ಯಾಕೆ ಸಮುದ್ರದ ತೆರೆಗಳು ನಮ್ಮಂತೆಗೆ ಯಾಕೆ ಬರಾಕತ್ತಾವು ಅಂದ್ರೆ ಹೆಂಗ ಆಕತ್ತೀವೋ? ನಿಮ್ಮೂರಾಗ ಸಂತೆ ಆಕತ್ತಿಲ್ರಿ? ಯಾವತ್ತ ಸಂತೆ? ಯಾವತ್ತ? ಸೋಮವಾರ. ಸೋಮವಾರ ಸಂತನ ಜೋರ್ ಇರ್ತೈತೆ ಹಂಗಾರ. ಸಂತೆ ಅಂದ್ರೆ ನೋಡ್ರಿ, ಎಲ್ಲರ ಶಾಂತಿ ಇರ್ಬೋದು, ಸಂತೆ ಒಳಗೆ ಶಾಂತಿ ಇರಕ್ ಸಾಧ್ಯ ಐತೇನು? ಅಲ್ಲಿ ಒಬ್ರು ಒಂದ್ಸರಿ ಕೂಗ್ತಿರ್ತಾರೆ, ಬರ್ರಿ ಬರ್ರಿ ಏನು ಯಾವ್ದು ಉಳ್ಳಾಗಡ್ಡಿ ಉಳ್ಳಾಗಡ್ಡಿ 10 ರೂಪಾಯಿ ಕಿಲೋ 10 ರೂಪಾಯಿ ಕಿಲೋ ಅಂತ ಒಬ್ಬ ಕಡೆ ಕೂಗ್ತಿರ್ತಾರೆ. ಇನ್ನೊಂದ್ ಕಡೆ ಟಮಾಟೆ 10 ರೂಪಾಯಿ ಕಿಲೋ ಅಂತ ಅವನು ಕೂಗ್ತಿರ್ತಾನೆ. ಇಂತಾದ್ರ ನೋಡು ಆ ಒಬ್ರು ಏನೋ ಚೌಕಾಸಿ ಮಾಡ್ಕೊಂಡು ನಿಂತಿರ್ತಾರೆ, ಏನೋ ಅಟ್ಟಂದ್ರೆ ಹೆಂಗ ಇಟ್ಟು ಮಾಡಿ ಕೊಡ ಅಂತ ಅವ್ರೊಬ್ಬರು ಮಾತಾಡ್ಕೊಂಡು ನಿಂತಿರ್ತಾರೆ. ಅಂತ ಸಂತಿ ನಡು ಹೋಗಿ ನಿಂತ ಇಲ್ಲೇನ್ ಭಾಳ ಗದ್ಲೈತಪ್ಪ ಅಂದ್ರೆ ಹೆಂಗ ಆಕತಿ? ಇದೆಲ್ಲ ಹೆಂಗ ಆಕತ್ತಲ್ಲ, ಅದ ತರನಾಗೆ ಜಗತ್ತಿನೊಳಗೆ ಹುಟ್ಟಿದ ಮ್ಯಾಗ ಸ್ತುತಿ ನಿಂದೆ ಎರಡು ಅದಾವ ನೋಡ್ರಿ. ಒಂದು ಸ್ತುತಿ ಅಂದ್ರ ಹೊಗಳಿಕೆ, ನಿಂದೆ ಅಂದ್ರ ತೆಗಳಿಕೆ. ಈ ಸ್ತುತಿ ಬಂದಾಗೂ ಜಾಸ್ತಿ ಹೆಚ್ಚಿಗೆ ತಲೆ ಕೆಡಿಸ್ಕೋಬಾರ್ದು. ನಿಂದೆ ಅಂದ್ರ ಯಾರಾದ್ರೂ ನಮ್ಗ ಏನಾದ್ರೂ ಮನಸ್ಸಿಗೆ ನೋವಾಗುವಂಗ ಅಂದಾಗ್ಲೂ ನಾವು ತಲೆ ಕೆಡಿಸ್ಕೋಬಾರ್ದು. ಏನೇ ಆದ್ರೂ ಸಹಿತ ಮನಸ್ನ್ಯಾಗ ಸಿಟ್ಟು ಮಾಡ್ಕೊಳ್ಳಾರ್ದಂಗ ಸಮಾಧಾನದಿಂದ ಇದ್ದು ಬಿಟ್ರ ಜೀವನ ಅನ್ನುವಂಥದ್ದು ಬಹಳ ಚಂದ ಇರ್ತತಿ ಅನ್ನುವಂಥ ಮಾತನ್ನ ಅಕ್ಕ ಮಾದೇವಿ ಹೇಳ್ತಾ ಇರ್ತಕ್ಕಂಥದ್ದು. ಅಕ್ಕ ಮಾದೇವಿ ಎಷ್ಟನೇ ಶತಮಾನದೊಳಗೆ ಹೇಳಿದ್ರಿ ಇದನ್ನ? 12ನೇ ಶತಮಾನದಾಗ ಹೇಳಿದ್ರು, ಹೌದ್ರೆ? ಇವತ್ತಿನ ಕಾಲಘಟ್ಟ ಯಾವುದು?
ಯಾವ್ದ್ರಿದು? 21ನೇ ಶತಮಾನ. ಹೌದಾ? 12ನೇ ಶತಮಾನಕ್ಕೂ 21ನೇ ಶತಮಾನಕ್ಕೂ ಎಷ್ಟು ವ್ಯತ್ಯಾಸ ಐತಿ ಅಂತ ನೀವೇನಾದ್ರು ಕೇಳಿದ್ರೆ 900 ವರ್ಷ ವ್ಯತ್ಯಾಸ ಐತ್ರಿ. ಎಷ್ಟು ವರ್ಷ? ಒಂದೆರಡು ಅಲ್ರಿ, 900 ವರ್ಷ. ಮತ್ತು 900 ವರ್ಷ ಆದ್ಮೇಲೂ ಸಹಿತ ಇವತ್ತಿಗೂ ಆ ವಚನ ಪ್ರಸ್ತುತ ಅನಿಸ್ತೈತಿ. ಇವತ್ತಿಗೂ ಆ ವಚನ ಎಲ್ಲರೂ ತಿಳ್ಕೊಳ್ಳೋ ಅಂಥದ್ದು ಐತಿ ಅಂದ್ರೆ ಆ ವಚನಕ್ಕೆ ಇರ್ತಕ್ಕಂಥ ತೂಕ ಎಷ್ಟರ ಮಟ್ಟಿಗೆ ಐತಿ ಅನ್ನುವಂಥದ್ದನ್ನ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಯಾಕ ಸ್ವಲ್ಪ ಯೋಚನೆ ಮಾಡ್ರಿ. 12ನೇ ಶತಮಾನದಾಗ ಏನೋ ಸಿಟ್ಟು, ಎಲ್ಲರೂ ಮಂದಿಗೆ ಸಿಟ್ಟು ಭಾಳ ಇತ್ತಂತ, ಕೋಪ ಭಾಳ ಇತ್ತಂತ. ಈಗಿನ ಶತಮಾನದಾಗ ಯಾರಿಗೂ ಕೋಪ ಇಲ್ಲ ಅಂತ ಹೇಳಕ್ಕಾಕತ್ತೆ? ಒಂದು ಹಂತಕ್ಕೆ ನೋಡಿದ್ರೆ 12ನೇ ಶತಮಾನ ಚಂದ ಇತ್ತು. ಈಗ ನೋಡ್ಬೇಕು ನೀವು, ಸಣ್ಣ ಹುಡುಗರು ಈಟಿ ಹುಡುಗರ್ನ ಹಿಡ್ಕೊಂಡ ಎಲ್ಲಾರ ಕಡೆನೂ ಯಾವ್ದು ಹೆಚ್ಚೈತಿ ಅಂತ ನೀವೇನಾದ್ರು ಕೇಳ್ಬೇಕು. ನಮ್ ಕಡೆ ಬರ್ತಿರ್ತಾರ ತಾಯಂದ್ರ, ನೋಡ್ರಿ ಈಗ ಸಣ್ಣ ಸಣ್ಣ ಹುಡುಗರ್ನ ಎತ್ಕೊಂಡ್ ಬಂದಿರ್ತಾರೆ. ಅದ್ರ ಇವ್ನಿಗೆ ಸಿಟ್ಟ ಭಾಳ ಐತಿ ನೋಡ್ರಿ, ಏನಾರ ಒಂದ್ ದಾರ ಕಟ್ರಿ ಅಂತಿರ್ತಾರೆ. ಅಂದ್ರೆ ಈಗಿನ ಕಾಲಘಟ್ಟ ಹೆಂಗೈತಿ ಅಂದ್ರೆ ಪ್ರತಿಯೊಬ್ಬರಲ್ಲೂ ಸಿಟ್ಟು ಅನ್ನುವಂಥದ್ದು ಭಾಳ ಕುಂತು ಬಿಟ್ಟತಿ ಅಂತ ತಿಳ್ಕೊಂಡು ನೋಡ್ತಿರ್ತೀರಿ ನೀವು. ಎಂತ ನಿನ್ ಹೇಳಕತ್ತಿದ್ವಲ್ಲ ನಾವು, ಏನಂತ ಎಂತೆಂಥ ವಿಷಯಕ್ಕೆ ಜಗಳ ಆಗಾಕತ್ತಾವ, ಎಂತೆಂಥ ಸಣ್ಣ ಸಣ್ಣ ವಿಚಾರಕ್ಕೆ ಜಗಳ ಆಗಾಕತ್ತಾವು ಅಂತ ತಿಳ್ಕೊಂಡು ಇದನ್ನೆಲ್ಲಾ ಮಾಡಿಸ್ತಾ ಇರುವಂಥದ್ದು ಯಾವುದು? ನಮ್ಮ ಮನಸ್ಸಿನಾಗಿರುವಂಥ ಸಿಟ್ಟು ನಮ್ಮ ಕೈಲಿ ಮಾಡ್ಸಾಕತ್ತತಿ ಅಂತ ತಿಳ್ಕೊಂಡು ಅಂಥ ಸಿಟ್ಟನ್ನ ನಮ್ಮ ಕೈ ಹಿಡಿತದೊಳಗ, ನಮ್ಮ ಮನಸ್ಸಿನ ಹಿಡಿತದೊಳಗ ನಾವು ಇಟ್ಕೊಂಡ್ವಿ ಅಂತಂದ್ರ ನಮ್ಮ ಜೀವನ ಚಂದ ಇರ್ತೈತಿ. ಅದನ್ನ ಬಿಟ್ಟ ನಮಗ್ ಬರ್ದದ್ ತಡಿ ಅಂತ ತಿಳ್ಕೊಂಡು ನಾವು ಸಿಕ್ಕ ಸಿಕ್ಕಂಗ ಕೋಪ ಮಾಡ್ಕೊಂತ, ಕೋಪದ ಕೈ ಒಳಗ ಬುದ್ಧಿ ಕೊಟ್ಟಕೊಂತ ಹೋದ್ವಿ ಅಂತಂದ್ರೆ ಏನಾಗ್ತೈತಿ? ಜೀವನ ತಗೊಂಡು ಹೋಗಿ ಪಾತಾಳಕ್ಕೆ ಒಗೆಯುವಂಗಾಗ್ತತಿ ಅಂತಕ್ಕಂಥದ್ದು ನಾವ್ ಇವತ್ತಿನ ದಿನಮಾನಗಳಲ್ಲೇ ನೋಡ್ತಾ ಇರ್ತೀವಿ. ಹಿಂದಿನ ಕಾಲದೊಳಗೆ ಹೆಂಗಿತ್ರಿ, ಎಷ್ಟಿರ್ತಿತ್ತು, ಎಂತೆಂತ ಎಂಟೆಂಟು ಹತ್ತತ್ತು ಮಂದಿ ಅಣ್ಣ ತಮ್ಮಂದ್ರೆಲ್ಲ ಸೇರ್ಕೊಂಡ ಒಂದ ಮನ್ಯಾಗ ಇರ್ತಿದ್ರಿ. ಹೌದು, ಇವತ್ತು ಅಣ್ಣ ತಮ್ಮ ಇಬ್ಬರ ಇದ್ರು ಸಹಿತ ಒಂದ ಮನ್ಯಾಗ ಇರೋದು ಬಹಳ ಕಷ್ಟ ಐತಿ. ಎಷ್ಟು ಊರಾಗ ಎಷ್ಟು ಮನ್ಯಾಗ ಅಣ್ಣ ತಮ್ಮ ಈಗಲೂ ಕೂಡ ಅದಾರ ನನಗಂತೂ ಗೊತ್ತಿಲ್ಲ. ಯಾಕ ಅಂತಂದ್ರ ಸ್ವಲ್ಪ ದಿನ ಆಯ್ತು ಅಂದ್ರೆ ಆ ಅಣ್ಣ ತಮ್ಮಂದ್ರ ಮಧ್ಯೆ ಸ್ವಲ್ಪ ಜಗಳಗಳು ಚಾಲೂ ಹಾಕೋ ನೋಡ್ರಿ. ಯಾವ ದೊಡ್ಡ ದೊಡ್ಡ ಕಾರಣಗಳ ಜಗಳ ಇರಂಗಿಲ್ರಿ. ಹುಡುಕ್ಯಾಡ್ ನೋಡ್ರಿ ನೀವು, ಆ ಜಗಳದ ಮೂಲ ಹುಡ್ಕ್ಯಾಡ್ಕೊಂಡ್ ಹೋಗಿ ನೋಡ್ರಿ, ಏನು ಅದು ಕ್ಷುಲ್ಲಕ ಕಾರಣದಿಂದ ಚಾಲು ಆಗ್ತತಿ. ಆ ಜಗಳ ಎಲ್ಲಿಗೆ ಹೋಗಿ ನಿಂದಿರ್ತತಿ ಅಂದ್ರೆ ಅವನ ಕೈಯಾಗ ಕೊಡ್ಲಿರ್ತತಿ, ಅವನ ಕೈಯಾಗ ಕುಡ್ಗೋಲಿರ್ತತಿ. ಯಾಕ ಅಂದ್ರ ಆ ಕೋಪದ ಕೈಯಾಗ ನಾವು ಕೊಡ್ತಾ ಇರ್ತಕ್ಕಂಥ ಬುದ್ಧಿಯನ್ನು ಹೋಗಿ ಕೊಡ್ತಾ ಇರ್ತಕ್ಕಂಥ ಕಾರಣಕ್ಕಾಗಿ. ಹಂಗಾಗಿ ಏನಾಗಕತ್ತೈತಿ ಅಂತ ತಿಳ್ಕೊಂಡು ಕೇಳಿದ್ರ, ಇವತ್ತ ಅಣ್ಣ ತಮ್ಮಂದ್ರ ಮಧ್ಯೆ ಆಗಿರ್ಬೋದು, ಬಂಧು ಬಳಗದವ್ರ ಮಧ್ಯೆ ಆಗಿರ್ಬೋದು, ಸ್ನೇಹಿತರ ಮಧ್ಯೆ ಆಗಿರ್ಬೋದು, ಅವು ಬಾಂಧವ್ಯ ಅನ್ನುವಂಥದ್ದು ಎದಕ್ ಕಡಿಮೆ ಆಗಾಕತ್ತೈತಿ ಅಂತ ತಿಳ್ಕೊಂಡು ಕೇಳಿದ್ರ, ಎಲ್ಲೋ ಒಂದ್ ಕಡೆ ಈ ಸಿಟ್ಟಿನಿಂದ ಎಲ್ಲವೂ ಕಡಿಮೆ ಆಗ್ತಾ ಆಗ್ತಾ ಬರ್ತಾ ಇರ್ತಕ್ಕಂಥದ್ದು. ಹಿಂದಿನ ಕಾಲದೊಳಗೆ ಹೇಳಿದ್ನಲ್ಲ ನಾನು, 8-8 10-10 ಮಂದಿ ಅಣ್ಣ ತಮ್ಮಂದ ಕುಡ್ಕೊಂಡು ಒಂದ ಮನ್ಯಾಗ ಇರ್ತಿದ್ರು ಅಂತ. ಯಾಕ? ಯಾರಾದ್ರೂ ಏನಾದ್ರೂ ಜಗಳಾಡಕತ್ತಾರ ಅಂತಂದ್ರ ಅಪ್ಪ ಇರ್ತಿದ್ದವ. ಸಣ್ಣ ಹುಡುಗರೆಲ್ಲರೂ ಹೇಳಾಕತ್ತಿದ್ದು, ಮಕ್ಳಿಗೆಲ್ಲ ಮದುವೆ ಆಗಿ ಅವ್ರಿಗೆಲ್ಲ 2-2 3-3 ಮಕ್ಳಾದ್ಮ್ಯಾಗ ಆ ಅಣ್ಣ ತಮ್ಮ ಏನ ಜಗಳಾಡಕತ್ರ ಯಾಕ್ಲೇ ಅಂತ ಅಪ್ಪ ಕೇಳಿದ ಅಂತಂದ್ರ ಅಣ್ಣ ತಮ್ಮ ಇಬ್ರು ಓಡಿ ಅಪ್ಪ ಬೈಯಾಕತ್ತಾನ ಅಂತ ತಿಳ್ಕೊಂಡು. ಇವತ್ತೇನಾಗಕತ್ತತ್ರಿ, ಯಾಕ್ಲೇ ಅಂತ ಅಪ್ಪ ಅನ್ನೋ ದೂರ ಹೋತ, ಯಾಕಪ್ಪ ಜಗಳಾಡಕತ್ತೀರಿ ಅಂತಂದ್ರ ಮತ್ತ ಮಕ್ಕಳ ಬ್ಯಾಗ್ ಏನ್ ಮಾತ್ ಬರ್ತಾರ ಹೇಳಕ್ ಆಗಂಗಿಲ್ಲ, ಹಂಗ ಆಗಾಕತ್ತೈತಿ ಜಗತ್ತು. ಯಾಕ ಅಂತಂದ್ರ ಬರ್ಬರ್ತಾ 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 ಮನುಷ್ಯ ಏನಾಗಾಕತ್ತಾನ ಅಂದ್ರ ಆ ಕೋಪದ ಅಧೀನ ಆಗಾಕತ್ತಾನ, ಕೋಪದ ಕೈಯೊಳಗ ತನ್ನ ಬುದ್ಧಿಯನ್ನು ತಗೊಂಡು ಹೋಗಿ ಕೊಡಾಕತ್ತಾನ. ಸಿಟ್ಟು ಅನ್ನುವಂಥದ್ದು ನಾವ್ ಹೆಂಗ್ ಹೇಳ್ತೀವೋ ಹಂಗ ಕೇಳ್ಬೇಕೇ ವಿನ ಕೋಪ ಸಿಟ್ಟು ಅನ್ನುವಂಥದ್ದು ಹೆಂಗ್ ಹೇಳ್ತತ್ತೋ ಹಂಗ ನಾವ್ ಕೇಳುವಂಥದ್ದು ಆಗಬಾರ್ದು. ಹಂಗೇನಾದ್ರೂ ಆಯ್ತು ಅಂತಂದ್ರೆ ಎಷ್ಟೆಷ್ಟು ದೊಡ್ಡ ದೊಡ್ಡ ತುಂಬು ಸಂಸಾರಗಳು ಇವತ್ತು ಹಾಳಾಗಿ ಹೊಂಟಾವು ಅಂದ್ರೆ ಕಾರಣ ಏನು ಅಂತ ತಿಳ್ಕೊಂಡು ಕೇಳಿದ್ರೆ ಇದ ಸಿಟ್ಟು ಅನ್ನುವಂಥದ್ದು. ನಿಮಗ ಬಹಳಷ್ಟು ಸಂದರ್ಭದೊಳಗೆ ನೀವೆಲ್ಲ ನೋಡಿರ್ತೀರಿ, ಏನಾಗಿರ್ತತಿ, ಸಿಟ್ನ್ಯಾಗ ಒಂದು ಮಾತು ಅಂದು ಬಿಟ್ಟಿರ್ತೀರಿ, ಯಾರೋ ಅಂದು ಬಿಟ್ಟಿರ್ತಾರ, ಸಿಟ್ನ್ಯಾಗ ಇವನು ಒಂದು ಮಾತು ಅಂದು ಬಿಟ್ಟಿರ್ತಾನ. ಅದಕ್ಕೆ ಹಿರಿಯರು ಏನಂತ ಹೇಳ್ತಿದ್ರು, ಸಿಟ್ನ್ಯಾಗ ಕುಯ್ಕೊಂಡ್ ಮೂಗ ಶಾಂತ ಆದ್ಮ್ಯಾಗ ಹೊಳ್ಳಿ ಬರಂಗಿಲ್ಲ ಅಂತ ಹೇಳ್ತಿದ್ರು. ಯಾಕಂದ್ರೆ ಬಹಳ ಅರ್ಥಪೂರ್ಣವಾಗಿರುವಂತ ಮಾತು. ಸಿಟ್ನ್ಯಾಗ ಸಿಕ್ ಸಿಕ್ಕಂಗ ಮಾತಾಡಬಾರ್ದು ಅಂತ ತಿಳ್ಕೊಂಡ ಎಲ್ರಿಗೂ ಹೇಳ್ತಿದ್ರು. ಯಾಕಂತಂದ್ರ ಇವತ್ತಿನ ಸಂದರ್ಭದಾಗ ನೋಡ್ತೀವಿ ನಾವು ಏನಂತ, ಸಿಟ್ನ್ಯಾಗ ಏನೋ ಒಂದು ಮಾತು ಅಂದು ಬಿಡ್ತೀವಿ, ಆಮೇಲೆ ಇಬ್ಬರಿಗೂ ಸಿಟ್ಟು ಕಡಿಮೆ ಆಗ್ತತಿ. ಸಿಟ್ಟು ಕಡಿಮೆ ಆದ್ರೂ ಹೊಳ್ಳಿ ಹೋಗಿ ಮೊದ್ಲಿನಂಗ ಸಂಬಂಧ ಮೊದ್ಲಿನಂಗ ಆಗಂಗಿಲ್ಲ. ಯಾಕ? ಮಾತು ಅಂದು ಬಿಟ್ಟಿರ್ತೀವಿ ಆಗ್ಲೇ. ನೀವೆಲ್ಲ ಆ ತಿರ್ನೀಲಕಂಠರ ಕಥೆಯನ್ನು ಕೇಳಿರೇನು? ಕೇಳಿಲ್ಲ ಅಂದ್ರೆ ಹೇಳ್ತೀನಿ ಕೇಳಿ. ತಿರ್ನೀಲಕಂಠರು ಅಂತ ತಿಳ್ಕೊಂಡ ಒಬ್ಬ ದೊಡ್ಡ ಶರಣರು, 63 ಪುರಾತನರು ಅಂತ ಬರ್ತಾರೆ ನಮ್ದ್ರೊಳಗ. ಆ 63 ಪುರಾತನರೊಳಗ ಒಂದೇ ಶರಣರು ಯಾರು? ತಿರ್ನೀಲಕಂಠರು ಅನ್ನುವಂಥವ್ರು. ಎಲ್ಲಿಯವರು ಅಂತಂದ್ರ ಇಲ್ಲೇ ಬಾಗಲಕೋಟೆ ಮೊದಲ ತಮಿಳ್ನಾಡು ಐತಲ್ರಿ, ಕೇಳಿರಿಲ್ಲ? ಇಲ್ಲೇ ಬಾಗಲಕೋಟೆಯಿಂದ 30 ಕಿಲೋಮೀಟರ್ ಆಕತಿ. ಆ ಕಡೆ ಹೋಗಿ ನೋಡ್ರಿ ಒಂದ್ಸರಿ, ತಮಿಳ್ನಾಡು ಅಂತ ಐತಿ, ತಮಿಳ್ನಾಡಿನವ್ರು. ಅವ್ರು ಏನು ಅಂತ ತಿಳ್ಕೊಂಡು ಕೇಳಿದ್ರೆ ದೊಡ್ಡ ಶಿವಭಕ್ತವ್ರು. ಸಣ್ಣ ವಯಸ್ಸಿನಿಂದನೂ ಸಹಿತ ಆ ಪರಶಿವನ ಮೇಲೆ ದೊಡ್ಡ ಅಪಾರವಾಗಿರ್ತಕ್ಕಂಥ ಭಕ್ತಿಯನ್ನು ಇಟ್ಕೊಂಡಿದ್ದಂಥವ್ರು. ಅವ್ರ ಕೆಲಸ ಏನು ಅಂತಂದ್ರ ಮುಂಜಾನೆ ಮಧ್ಯಾಹ್ನ ಸಂಜೆ ಆ ಒಂದು ದೊಡ್ಡ ದೇವಸ್ಥಾನ ಇರ್ತೈತಿ, ಶಿವನ ದೇವಸ್ಥಾನ ಇರ್ತೈತಿ. 3 ಹೊತ್ತು ಹೋಗುದು, ಆ ಶಿವಲಿಂಗಕ್ಕೆ ಭಕ್ತಿಯಿಂದ ಪೂಜೆ ಮಾಡೋದು, ಬರೋದು. ಹೆಂಗ ಅಂತಂದ್ರ ಅವರಿಗೆ ಏನೋ ಒಂದು ನನ್ನ ಕೆಲಸ ನನ್ನ ಜವಾಬ್ದಾರಿ ಅಂತ ಪೂಜೆ ಮಾಡೋರು ಅಲ್ಲ ಅವರು. ಪೂಜೆ ಮಾಡಾಕತ್ರು ಅಂದ್ರೆ ಅವ್ರಿಗೆ ಜಗತ್ತ ಬೇಡ, ಅಷ್ಟರ ಮಟ್ಟಿಗೆ ಶಿವನ ಮ್ಯಾಗ ಭಕ್ತಿ ಇಟ್ಟು ಪೂಜೆ ಮಾಡ್ತಿದ್ದಂಥವ್ರು. ಅವರಿಗೆ ಮದುವೆ ಆಯ್ತು. ಮದುವೆ ಆಗಿರ್ತಕ್ಕಂಥ ಹೆಂಡತಿನೂ ಸಹಿತ ಅಷ್ಟ ಮಹಾ ದೊಡ್ಡ ಶಿವಭಕ್ತಿ ಆಗಿದ್ರು. ಹಿಂಗ ಸಂಸಾರ ನಡೆದಿತ್ತು. ಒಂದು ದಿವಸ ಏನಾಯ್ತು, ಹೆಂಗ ಮುಂಜಾನೆ ಮಧ್ಯಾಹ್ನ ಸಂಜೆಗೆ ಪೂಜೆ ಮಾಡ್ತಿದ್ರಲ್ಲ, ಸಂಜೆಗೆ ಪೂಜೆ ಮಾಡಕ್ಕಂತ ಬಂದ್ರು ತಿರುನೀಲ್ಕಂಠ. ಪೂಜೆ ಮಾಡ್ತಾ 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 ಎಷ್ಟರ ಮಟ್ಟಿಗೆ ಆ ಭಕ್ತಿ ಒಳಗ ತಲ್ಲೀನರಾಗ್ಬಿಟ್ರು ಅಂತ ತಿಳ್ಕೊಂಡು ಕೇಳಿದ್ರ, ಸಂಜೆ ಪೂಜೆ ಮಾಡಕತ್ತವ್ರು ರಾತ್ರಿ ಆದ್ರೂ ಸಹಿತ ಪೂಜೆನ ಮುಗಿಲಿಲ್ಲ. ರಾತ್ರಿ ಆದ ಮ್ಯಾಗ ಅವರಿಗೆ ಇದಕ್ಕಿದ್ದಂಗ ನೆನಪಾತು, ಓ ಮನಿಗೆ ಹೋಗ್ಬೇಕಲ್ಲ ಅಂತ ತಿಳ್ಕೊಂಡು ನೆನಪಾಗಿ ಆಯ್ತು ಅಂತ ತಿಳ್ಕೊಂಡು ಆ ಪರಶಿವನಿಗೆ ನಮಸ್ಕಾರ ಮಾಡಿ ದೇವಸ್ಥಾನದ ಬಾಗ್ಲಾಕಿ ಹೊಂಟ್ರು ರಾತ್ರಿ ಹೊತ್ತು. ಆ ರಾತ್ರಿ ಹೊತ್ತು ಬರುವ ಹೊತ್ತಾಗ ಏನಾಯ್ತು, ಅವ್ರು ಬರುವಂತ ಹಾದಿ ಒಳಗ ಒಂದು ಮನಿ ಇತ್ತು. ಮನೆಯ ಮೇಲೆ ಒಬ್ಬಾಕಿ, ಯಾರ ಮನಿ ಅದು? ಒಬ್ಬ ವೇಶ್ಯ ಮನಿ. ವೇಶ್ಯೆ ಮ್ಯಾಗ ನಿಂತಿದ್ಲು, ಊಟ ಮಾಡಿದ್ಲು, ಕೈ ತೊಳ್ಕೊಂಡ್ಲು ತಾಟಿನೊಳಗ. ಕೈ ತೊಳ್ಕೊಂಡ ಇಷ್ಟೊತ್ನಾಗ ಯಾರು ಬರ್ತಾರಳ ಅಂತ ತಿಳ್ಕೊಂಡ ಆ ಹಾದಿಗೆ ಕೈ ತೊಳ್ಕೊಂಡಿರ್ತಕ್ಕಂಥ ಎಂಜಲದ ನೀರನ್ನ ಎರಚಿದ್ಲು. ಆಕಿನ ಹಣೆ ಬರಕ್ ಏನಾಗಿತ್ತು, ಅದ ಯಾವತ್ತೂ ಬರುವಂಥವ್ರಲ್ಲ ಅಂತ ಟೈಮ್ನಾಗ ಅವರು ತಿರ್ನಿಲ್ಕಂಟ್ರು. ಈಕಿನ ಪ್ರಚಾರಕ್ಕೆ ಏನಾಯ್ತು, ಅವತ್ತು ಅವ್ರು ಬರಾಕತ್ತಿದ್ರು. ಅವ್ರು ಬರೋದಕ್ಕೂ ಆಕಿ ನೀರು ಮ್ಯಾಗಿಂದ ಉಗ್ಗೋದಕ್ಕೂ ಸರಿ ಆಯ್ತು. ಆಕಿ ಕೈ ತೊಳೆದಿರ್ತಕ್ಕಂಥ ಎಂಜಲದ ನೀರು ಎಲ್ಲಿ ಹೋಗ್ಬಿತ್ರಿ? ಸೀದಾ ಹೋಗಿ ತಿರ್ನೀಲ್ಕಂಠರ ಮ್ಯಾಗ ಬಿತ್ತು. ಆಕಿ ಮ್ಯಾಗಿಂದ ನೋಡ್ದಕ್ಕೆ ಒಂದೇ ಕ್ಷಣ ಗಾಬರಿ ಆಗ್ಬಿಟ್ಲು. ತಿರ್ನೀಲಕಂಠರು ಅಂದ್ರೆ ಇಡೀ ಗ್ರಾಮಕ್ಕೆ ಗ್ರಾಮನ ಬಹಳಷ್ಟು ಭಕ್ತಿಯಿಂದ ನೋಡ್ಕೊಂತಿದ್ದಂಥದ್ದು, ಬಹಳಷ್ಟು ಗೌರವದಿಂದ ನೋಡ್ತಾ ಇದ್ದಂಥವ್ರು. ಅಂಥವ್ರ ಮ್ಯಾಗ ನನ್ನಂಥ ವೈಶ್ಯ ಕೈ ತೊಳೆದಿರ್ತಕ್ಕಂಥ ಎಂಜಲದ ನೀರು ಹಾಕಿನಲ್ಲ ಅಂತ ತಿಳ್ಕೊಂಡ ಅಲ್ಲಿಂದ ಓಡ್ಕೊಂತ ಬಂದ ಅಲ್ಲಿ ನಿಂತಿರ್ತಕ್ಕಂಥ ತಿರ್ನೀಲಕಂಠರಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿದ್ರು. ಯಪ್ಪಾ ತಪ್ಪಾತು, ಗೊತ್ತಾಗ್ಲಾರ್ದ ತಪ್ಪು ಮಾಡ್ಬಿಟ್ಟಿನಿ, ನೀವು ಬರ್ತೀರಿ ಅಂತ ಗೊತ್ತಿರ್ಲಿಲ್ಲ, ನೀವು ಬರ್ತಾ ಇರೋದನ್ನ ನೋಡ್ಲಾರ್ದ ಕೈ ತೊಳೆದಿರುವಂಥ ಎಂಜಲದ ನೀರು ಹಾಕಿಬಿಟ್ಟಿನಿ ಯಪ್ಪ, ಎಂಥ ದೊಡ್ಡ ಪಾಪ ಮಾಡ್ಬಿಟ್ಟೆ, ದಯವಿಟ್ಟು ಕ್ಷಮ ಮಾಡ್ರಿ ಅಂತಂದ್ಲು. ತಿರ್ನೀಲಕಂಠರಂದ್ರು, ಯವ್ವ ಗೊತ್ತಿಲ್ಲಾರ್ದ ತಪ್ಪು ಮಾಡಿದ್ರ ಆ ಪರಮಾತ್ಮನ ಕ್ಷಮ ಮಾಡ್ತಾನ, ನಾ ಎಷ್ಟ್ರ ಹೋಗಿ ಇರ್ಲಿ ಹೋಗು ಅಂತಂದ್ರು. ಇಲ್ಲ ಇಲ್ಲಪ್ಪ, ನನಗ್ ಮನ್ಸಿಗೆ ಸಮಾಧಾನ ಆಗುದಿಲ್ಲ, ಇಂಥ ದೊಡ್ಡ ತಪ್ಪು ಮಾಡಿಲ್ಲ, ಒಂದು ಜೋರ್ ನನ್ನ ಕಪಾಳಕ್ಕೆ ಹೊಡೆದ್ ಬಿಡ್ರಪ್ಪ, ನನ್ನ ಮನ್ಸಿಗೆ ಸಮಾಧಾನ ಆಕತಿ ಅಂದ್ರು. ಅವ್ರಂದ್ರು, ಯವ್ವ ನೀನ್ ತಿಳಿದ ತಪ್ಪು ಮಾಡಿದ್ದಿ ಅಂತಂದ್ರೆ ನೀ ಹೇಳೋದು ಮಾಡೋದು ಕರೆಕ್ಟ್ ಇತ್ತು, ಆದ್ರೆ ನೀ ತಿಳಿದ ತಪ್ಪು ಮಾಡ್ಯವ, ಗೊತ್ತಿಲ್ಲಾರ್ದ ನನ್ನ ಮ್ಯಾಗ ನೀರ್ ಹಾಕಿ ನನ್ನ ಮನಸ್ಸಿನಾಗ ಏನೂ ಬೇಜಾರಿಲ್ಲ, ನೀ ಹೋಗವ, ನಾನು ಮನೆಗೆ ಹೋಗ್ತೀನಿ ಅಂದ್ರು ಕೇಳಿಲ್ಲಕಿ. ಯಪ್ಪ ಒಂದು ಕೆಲಸ ಮಾಡ್ರಿ, ಇಂಥ ಎಂಜಲ್ ನೀರ್ ಇಟ್ಕೊಂಡು ನೀವು ಮನೆಗೆ ಹೋಗೋದು ಸರಿಯಾಗಂಗಿಲ್ಲ, ಬರ್ರಿ ನಮ್ಮ ಮನೆಗೆ ಬರ್ರಿ, ಸ್ನಾನ ಮಾಡ್ಕೊಂಡ ಹೋಗ್ರಿ ಅಂತ ತಿಳ್ಕೊಂಡು ಅವ್ರು ಎಷ್ಟು ಬೇಡ ಬೇಡ ಅಂತ ಹೇಳಿದ್ರು ಕೇಳಾರ್ದ ಕರ್ಕೊಂಡು ಹೋದ್ಲು. ಕರ್ಕೊಂಡು ಹೋಗಿ ಅವ್ರನ್ನ ಸ್ನಾನ ಮಾಡಿಸಿದ್ಲು. ಸ್ನಾನ ಮಾಡಿಸಿ ಮತ್ತೆ ಇನ್ನು ಎಂಜಲದ ನೀರ್ ಬಿದ್ದಿರ್ತಕ್ಕಂಥ ಅವ್ರ ಮಡಿ ಉಟ್ಕೊಂಡಾರ, ಅಂಥ ಮಡಿ ಒಳಗೆ ಹೆಂಗ್ ಕಳ್ಸುದು ಅವ್ರು? ಅದಕ್ಕೆ ಏನ್ ಮಾಡಿದ್ಲು, ತಂದ ಒಂದು ರೇಷ್ಮೆ ಪೀತಾಂಬರ ಇತ್ತು, ಪೀತಾಂಬರದ ಮಡಿ ಇತ್ತು, ಅದನ್ನ ಕೊಟ್ಲು. ಉಟ್ಕೋ ಅಂತ ತಿಳ್ಕೊಂಡ, ತಗೋರಿ ಉಟ್ಕೋರಿ ಅಂತ ತಿಳ್ಕೊಂಡ ತಮ್ಮ ರೇಷ್ಮೆಯ ಪೀತಾಂಬರವನ್ನು ಕೊಟ್ಲು. ತಿರ್ನೀಲ್ ಕಂಡ್ರ ಉಟ್ಕೊಂಡ ಮನಿಗ್ ಹೊರಟ್ರು. ಮನಿಗ್ ಹೋದ್ರು. ಮನಿಗ್ ಹೋದಾಗ ಇವ್ರು ಬರೋದನ್ನ ಕಾಯ್ಕೊಂತ ಹೆಂಡತಿ ಕೂತಿದ್ಲು. ಹೆಂಡತಿ ಕೂತ್ಕೊಂಡ ಮ್ಯಾಗ ಮನಿಗ್ ಹೋಗಿ ನಿಂತ್ಕೊಂತಾರ, ಬಾಗಲ ನಿಂತ್ಕೊಂಡ್ರು, ಬಾಗಲ್ ತಟ್ಟಿದ್ರು. ಬಾಗಲ್ ತೆಗದ್ ಮ್ಯಾಗ ಹೆಂಡತಿ ನೋಡಿದ್ಲು. ಹೆಂಡತಿ ನೋಡಿದ ಮ್ಯಾಗ ಹೋಗುವ ಹೊತ್ನ್ಯಾಗ ಒಂದು ಬ್ಯಾರೆ ಮಡಿ ಉಟ್ಕೊಂಡು ಹೋಗಿದ್ರಿ, ಇದು ಯಾವ್ದು ಉಟ್ಕೊಂಡಿರಿ ಅಂತ ಕೇಳಿದ್ಲು ಬಾಗಲ್ದಾಗ ನಿಂದ್ರಿಸಿ. ಅವ್ರಂದ್ರು, ಹೇಳ್ತೀನಿ ಒಳಗ ನಡಿ ಆಯ್ತು ಅಂತ ಒಳಗ್ ಬಂದು ಕೇಳಿದಾಗ ಹೇಳಿದ್ರು, ಹಿಂಗ ಹಿಂಗಾಯ್ತು, ಬರುವ ಹೊತ್ನ್ಯಾಗ ಹಿಂಗ ಒಬ್ಬ ವೇಷ ಇದ್ಲು, ವೇಷ ನನ್ನ ಮ್ಯಾಗ ಹಾಕಿದ್ಲು, ಹಿಂಗ ಮುಸ್ರಿ ನೀರು ಹಾಕಿದ್ಲು, ಮತ್ತೆ ಬೇಡ ಬೇಡ ಅಂದ್ರೂ ನನ್ನ ಸ್ನಾನ ಮಾಡಿಸಿ ಹಿಂಗೆ ಕೊಟ್ಲು ಅಂತ ತಿಳ್ಕೊಂಡು ಹೇಳಿದಾಗ ಏನಾಯ್ತು, ಆಯ್ತು ಮತ್ ಅಂತ ಹೋಗಿ ನೀವು ವೈಶ್ಯ ಮನೆ ಒಳಗೆ ನಿಂದೇನು ಕೆಲಸ ಇಲ್ಲ, ಹಿಂಗಾಯ್ತು ಅಂತ ಹೇಳಾಕತ್ತನೂ ಸಹಿತ ಕೇಳಾರ್ದಂಗ ಆಕಿ ಬಹಳ ಸಿಟ್ಟು ಮಾಡ್ಕೊಂಡು ನಿಂತ್ಕೊಂಡ್ಲು. ಇವ್ರು ಎಷ್ಟು ಸಮಾಧಾನ ಮಾಡಕ್ ಹೋದ್ರು ಸಹಿತ ಸಮಾಧಾನ ಆಗ್ಲಿಲ್ಲ. ಕೊನೆಗೆ ಏನಂದ್ ಹತ್ರಕ್ಕೆ ಹೋಗಿ ಮಾತಾಡ್ಸೋ ಹೊತ್ನ್ಯಾಗ ಸಿಟ್ಟಿಗೆ ಎದ್ದು ಒಂದು ಮಾತಂದ್ಲೆ ಅವತ್ತು ಏನಂತ, ಇನ್ನು ನಾನು ಮಾತಾಡ್ಸಕ್ ಬಂದ್ರಿ ಅಂತಂದ್ರೆ ನಿಮ್ಮ ಶಿವನಾಣೆ ಅಂತ ತಿಳ್ಕೊಂಡು. ತಿರ್ನೀಲಕಂಠರ ಅವತ್ತು ಮಾತು ಬಿಟ್ಟವ್ರು 80 ವರ್ಷ ಬದುಕಿದ್ರು ಸಹಿತ ಒಂದೇ ಒಂದು ದಿವಸನೂ ಸಹಿತ ಹೆಂಡತಿ ಜೊತೆ ಮಾತಾಡ್ಲಿಲ್ಲ. ನೋಡ್ರಿ, ಒಂದು ಕ್ಷಣದ ಸಿಟ್ಟದು. ಆಕೆ ಸಮಾಧಾನದಿಂದ ಏನಾಯ್ತು ಅಂತ ಅವತ್ತು ಕೇಳಿಬಿಟ್ಟಿದ್ರೆ ಮುಗಿದು ಹೊಕ್ಕಿತ್ತು. ಆದ್ರ ಒಂದು ಕ್ಷಣಕ್ಕ ಅವ್ರು ಏನ್ ಹೇಳಾಕತ್ತಾರ ಅನ್ನುವಂಥದ್ದನ್ನ ಕೇಳಾರ್ದಕ್ಕ ಎಲ್ಲಿಗೆ ಹೋಯ್ತು ಅಂತ ತಿಳ್ಕೊಂಡು ಕೇಳಿದ್ರೆ 80 ವರ್ಷ ಅವ್ರ ಜೀವಿತಾವಧಿ ಒಳಗನ ಒಂದೇ ಒಂದ್ ದಿವ್ಸನೂ ಮಾತನಾಡದಾರ ಮಟ್ಟಿಗೆ ಅವ್ರ ಸಂಸಾರ ಹೋಯ್ತು. ಮುಂದ ಅಂತ ಪರಶಿವನ ಬಂದ ಅವರಿಬ್ಬರನ್ನು ಒಂದು ಮಾಡಿ ಮತ್ತೆ ಅವ್ರು ಮಾತಾಡೋಂಗ ಮಾಡ್ತಾನ ಅನ್ನುವಂಥ ಕತಿ ಮುಂದೆ ಬರ್ತತಿ. ಈಗಾಗಲೇ ಸಮಯ ಭಾಳ ಆಗೈತಿ. ಮತ್ತೆ ಹೇಳ್ಕೊಂತ ಹೋದ್ರಿ ಅಂತಂದ್ರೆ ಮತ್ತೆ ಬಹುಶಃ ತಿರ್ನೀಲ್ಕಂಠರು ಬಂದು ಹೇಳ್ತಾರೆ, ಸಾಕು ಮುಗಿಸ್ರಪ್ಪ ಟೈಮ್ ಆಗೈತಿ ಅಂತ ತಿಳ್ಕೊಂಡು. ಹಾಗಾಗಿ ಅಂಥ ಸಿಟ್ಟನ್ನ ನಾವೆಲ್ಲರೂ ಸಹಿತ ದೂರ ಮಾಡಬೇಕು. ಅಂತ ಸಿಟ್ಟನ್ನ ನಾವು ದೂರ ಮಾಡಿದ್ದೆ ಆಯ್ತು ಅಂತಂದ್ರೆ ದೊಡ್ಡ ಮನಸ್ಸು ಮಾಡಿ ಏನೋ ಒಂದು ನಮ್ಮ ಮನಸ್ಸಿಗೆ ಹಿಡಿಸ್ಲಾರ್ದಂತ ಏನೋ ಘಟನೆ ಆಯ್ತು, ಯಾರೋ ಒಂದು ಅನಬಾರ್ದು ಮಾತು ಅಂದ್ರು ಅಂದ್ರೆ ಒಂದು ಕ್ಷಣಕ್ಕೆ ನಾವ ದೊಡ್ಡ ಮನಸ್ಸು ಮಾಡಿ ಸೋತು ಬಿಟ್ಟಿವಿ ಅಂತಂದ್ರೆ ಸಂಬಂಧಗಳು ಭಾಳ ಚಂದ ಉಳಿತಾವು, ಬಾಂಧವ್ಯಗಳು ಭಾಳ ಚಂದ ಉಳಿತಾವು, ತನ್ಮೂಲಕ ನಮ್ಮ ಜೀವನನ ಭಾಳ ಚಂದ ಆಗ್ತತಿ ಅನ್ನುವಂಥದ್ದನ್ನ ನಾವು ಗಮನಿಸ್ಬೇಕು. ಯಾಕ ಇನ್ನೊಬ್ಬರನ್ನ ಕ್ಷಮಿಸುವಂಥದ್ದು ಯಾಕ ಅಂತಂದ್ರ ಅವ್ರೇನು ತಪ್ಪು ಮಾಡಿಲ್ಲ ಅಂತಲ್ಲ, ನಾವು ಮನಸ್ಸಿನೊಳಗೆ ನಾವು ದೊಡ್ಡವರದೀವಿ ಅನ್ನುವಂಥ ಕಾರಣಕ್ಕಾಗಿ ಇನ್ನೊಬ್ಬರನ್ನ ಕ್ಷಮಿಸ್ಬೇಕು. ಎಷ್ಟೋ ಮಂದಿಗೆ ಹೆಂಗ ಆಗ್ತತಿ, ಕ್ಷಮಿಸ್ಬೇಕು ಅಂತ ಮನಸ್ಸಿನಾಗ ಇರ್ತತಿ, ಆದ್ರೆ ಕ್ಷಮಿಸ್ಬಿಟ್ರೆ ಮತ್ತೆ ಅವ್ರು ಮಾಡಿದ ತಪ್ಪು ಮುಚ್ಚೋಕತ್ಲ ಅನ್ನೋ ಕಾರಣಕ್ಕೆ ಮತ್ತೆ ಸಿಟ್ಟು ಮಾಡ್ಕೊಂಡ್ ಕೂತಿರ್ತಾರೆ. ಭಾಳ ಕಡೆ ನೋಡ್ರಿ ನೀವು, ಹೌದ್ರಿ ನೀವು ಈ ಹೋಗಿ ಯಾರ ಮಂದಿ ಹೇಳ್ಬೇಕು, ಏನ್ ಮಾಡಿ ಸಿಟ್ಟು ಮಾಡ್ಕೋತೀರಿ ಬಿಡ್ರಿ, ಮಾತು ಬಿಟ್ರಿ ಬಿಡ್ರಿ, ಮಾತಾಡ್ಸ್ರಿ ಮುಗಿಸ್ರಿ ಅಂತ ಹೇಳ್ತಿರ್ತಾರ. ನೀವೆಲ್ಲ ಹೇಳೋದ್ ಕರೆ ಐತ್ರಿ, ಮಾತಾಡ್ಸಿದ್ರೆ ಮತ್ತೆ ಅವ್ ಮಾಡಿದ್ದು ಆಯ್ತ್ರಿ ಮುಗಿಸ್ರಿ, ಅದನ್ನ ಏನೋ ಮಾಡಿದ್ದು ಆಯ್ತು, ಅಂದಿದ್ದು ಆಯ್ತು, ಆಡಿದ್ದು ಆಯ್ತು, ಮುಗಿಸ್ರಿ ಅಂತ ಹೇಳಿದ್ರು ಸಹಿತ ಎದಕ್ ಮುಗ್ಸಂಗಿಲ್ಲ ಅಂತಂದ್ರ ಮತ್ತೆ ಅವನ್ ತಪ್ಪು ಮುಚ್ಚಿಗಿಚ್ಚಿತ್ತು ಅಂತ ತಿಳ್ಕೊಂಡು ಎಷ್ಟೋ ಮಂದಿ ಆ ಘಟನೆಯನ್ನು ಮುಗಿಸ್ತಾ ಇರುವಂಥದ್ದು ನೋಡ್ತೀವಿ. ಹಿಂಗ ಬೆಳೆಸ್ಕೊಂಡು ಹೋದ್ರೆ ಸಂಬಂಧಗಳು ಹಾಳಾಗ್ತಾವು, ಆ ಕಡೆ ಅವನ್ ಮನಃಶಾಂತಿನೂ ಹಾಳ, ಈ ಕಡೆ ನಮ್ಮ ಮನಃಶಾಂತಿನೂ ಹಾಳಾಗುವಂಥ ಸಂದರ್ಭ ಬರ್ತತಿ. ಹಾಗಾಗಿ ಅಂತ ಕೋಪವನ್ನ ಬಿಟ್ಟಿದ್ದೆ ಆಯ್ತು ಅಂತಂದ್ರ ನಮ್ಮ ಜೀವನನೂ ಸಹಿತ ಬಹಳಷ್ಟು ಶಾಂತಮಯವಾಗಿ ಸುಖಮಯವಾಗಿ ಇರ್ತತಿ ಅನ್ನುವಂಥದ್ದನ್ನ ನಾವಾದ್ರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇವತ್ತಿನ ದಿವಸ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಇಲ್ಲಿ ಏನು ನಮ್ಮ ನಾವಲ್ಗಿಯ ವೇದಮೂರ್ತಿ ಶ್ರೀಶೈಲ ಸ್ವಾಮಿಗಳದ್ದು ಎಷ್ಟು ವರ್ಷ ಆತ್ರಿ? 75 ವರ್ಷ ಅದು ಅಂತ. ಅವ್ರು ನೋಡಿದ್ರೆ ಈಗ ಒಂದು 25 ವರ್ಷದವ್ರಂಗೆ ಕಾಣ್ತಾರ.
ಮದುವೆಯಾಗಿ ಎಷ್ಟು ವರ್ಷ ಆಯ್ತು? ಮದುವೆಯಾಗಿ ಎಷ್ಟು ವರ್ಷ ಆಯ್ತು?
64ರಲ್ಲಿ.
ಅವ್ರ ಮದುವೆ ಆಗಿನ 64 ವರ್ಷ, 64ರ ಮದುವೆ ಆಗೈತಂತ್ರಿ. ಅಂದ್ರ 75 ವರ್ಷಗಳ ಕಾಲ, 75ನೇ ವಸಂತಕ್ಕೆ ಅವ್ರು ಕಾಲಿಟ್ಟಾರ ಅನ್ನುವಂಥ ಕಾರಣಕ್ಕಾಗಿ 75ನೇ ವರ್ಷಕ್ಕೆ ಏನ್ ಮಾಡ್ತಾರ್ರಿ? ವಜ್ರ ಮಹೋತ್ಸವ ಅಂತ ಮಾಡ್ತಾರೆ. 25ನೇ ವರ್ಷಕ್ಕ ಬೆಳ್ಳಿ ಹಬ್ಬ, 50ನೇ ವರ್ಷಕ್ಕ ಸುವರ್ಣ ಮಹೋತ್ಸವ, 75ನೇ ವರ್ಷಕ್ಕ ವಜ್ರ ಮಹೋತ್ಸವ ಅಂತ ಮಾಡ್ತಾರೆ. ಹಾಗಾಗಿ ಇವತ್ತು 75ನೇ ವಸಂತ ಕಾಲಿಟ್ಟಾರ ಅಂತಂದ್ರ ಸಾರ್ಥಕವಾಗಿರುವಂಥ 75 ವರ್ಷಗಳನ್ನ ಕಳೆದಾರ ಅನ್ನುವಂಥದ್ದು. ವಜ್ರ ಮಹೋತ್ಸವದ ದಿವಸ ಯಾರಾದ್ರೂ ವಜ್ರವಾಗಿದ್ರ ಅದು ಬೆಲೆನೇ ಕಟ್ಟಕ್ಕಾಗದೇ ಇರುವಂಥ ವಜ್ರ ಯಾವ್ದಾರ ಇತ್ತು ಅಂದ್ರೆ ಅದು ನಮ್ಮ ಶ್ರೀಶೈಲ ಸ್ವಾಮಿಗಳು ಅನ್ನುವಂಥ ಮಾತನ್ನ ನಾವಾದ್ರೂ ಸಹಿತ ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀವಿ.